ಎಷ್ಟಿರ್ತದೆ ಒಂದು ಪಕ್ಷಿ, ಒಂದು ಪಕ್ಷಿಗೆ ಒಂದು ಬಾಣ. ಆ ಬಾಣದ ಹೊಡೆತವನ್ನು ತಾಳಲಾರದೆ ಆ ಪಕ್ಷಿ ವಿಲ ವಿಲನೆ ವಿಲ ವಿಲನೆ ಒದ್ದಾಡುತ್ತಾ ಕೆಳಗೆ ಬಿದ್ದು ಹೋಗ್ತಾ ಇದೆ. ಯಾವಾಗ ಪಕ್ಷಿಗೆ ಆ ರೀತಿಯಾಗಿ ಏಟು ಬಿದ್ದು ಕೆಳಗೆ ಬೀಳ್ತಾ ಇದೆಯೋ, ಕೆಳಗೆ ಬೀಳುವಾಗ ಈ ಬೇಡನ ಮನಸ್ಸಿನ ಭಾವನೆ ಬದಲಾವಣೆ ಆಯಿತು. ಆಗ ಅವನ ಮನಸ್ಸಿನಲ್ಲಿ ಸಂತೋಷ ಬಂತು, ಆಗ ಅವನ ಮನಸ್ಸಿನಲ್ಲಿ ಆನಂದ ಬಂತು. ಇತ್ತ ವಾಲ್ಮೀಕಿ ಮಹರ್ಷಿಗಳು ನೋಡ್ತಾ ಇದ್ದಾರೆ. ನೋಡ್ತಾ ಇರುವಾಗ ಒಂದು ರೀತಿಯಾದ ಆಘಾತವಾಯಿತು ಅವರಿಗೆ. ತಮ್ಮ ಹೃದಯಕ್ಕೆ ಬಾಣ ಬಂದು ಬಡದಂತೆ ಆಯಿತು. ನೋಡ್ತಾ ಇದ್ದಾರೆ, ಇದ್ದಕ್ಕಿದ್ದಾಗೆ ಆ ಪಕ್ಷಿ ವಿಲ ವಿಲನೆ ವಿಲ ವಿಲನೆ ಒದ್ದಾಡ್ತಾ ಕೆಳಗೆ ಬೀಳ್ತಾ ಇದೆ. ಅದರಲ್ಲಿದ್ದಂಥ ರಕ್ತವೂ ಬಸಿದು ಹೋಗ್ತಾ ಇದೆ ಕೆಳಗಡೆಯಲ್ಲಿ ಬೀಳ್ತಾ. ಕೆಳಗಡೆ ಬಿದ್ದೋಯ್ತು ಆ ಪಕ್ಷಿ ಮಣ್ಣಿನಲ್ಲಿ. ಆ ಹೆಣ್ಣು ಪಕ್ಷಿ ಬಂದು ಸುತ್ತಲೂ ಕೂಡ ರವರವನೆ ಚೀರ್ತಾ ಒದ್ದಾಡ್ತಾ ಇದೆ, ವಿಲವಿಲನೆ ಒದ್ದಾಡ್ತಾ ಇದೆ. ಅದನ್ನು ಕಾಣ್ತಾರೆ. ಅದನ್ನು ಕಂಡು ಅವರ ಅಂತರಂಗ ಅಲ್ಲೋಲ ಕಲ್ಲೋಲ ಆಗಿಬಿಡ್ತದೆ. ನೋಡ್ತಾ ಇದ್ದಾರೆ, ಇದ್ದಕ್ಕಿದ್ದಾಗೆ ಆ ಪಕ್ಷಿ ವಿಲ ವಿಲನೆ ವಿಲ ವಿಲನೆ ಒದ್ದಾಡ್ತಾ ಕೆಳಗೆ ಬೀಳ್ತಾ ಇದೆ. ಅದರಲ್ಲಿದ್ದಂಥ ರಕ್ತವೂ ಬಸಿದು ಹೋಗ್ತಾ ಇದೆ ಕೆಳಗಡೆಯಲ್ಲಿ ಬೀಳ್ತಾ. ಕೆಳಗಡೆ ಬಿದ್ದೋಯ್ತು ಆ ಪಕ್ಷಿ ಮಣ್ಣಿನಲ್ಲಿ. ಆ ಹೆಣ್ಣು ಪಕ್ಷಿ ಬಂದು ಸುತ್ತಲೂ ಕೂಡ ರವರವನೆ ಚೀರ್ತಾ ಒದ್ದಾಡ್ತಾ ಇದೆ, ವಿಲವಿಲನೆ ಒದ್ದಾಡ್ತಾ ಇದೆ. ಅದನ್ನು ಕಾಣ್ತಾರೆ. ಅದನ್ನು ಕಂಡು ಅವರ ಅಂತರಂಗ ಅಲ್ಲೋಲ ಕಲ್ಲೋಲ ಆಗಿಬಿಡ್ತದೆ.